ನಮಸ್ಕಾರ ಅಣ್ಣ.
ನಮಸ್ಕಾರ ರೀ.
ನನ್ನ ಹೆಸರು ಶಿವ ಅಂತ ಹೇಳ್ರಿ. ಎಸ್ ಆರ್ ಕಂಪ್ನಿ ನಮ್ದು, Mahalaxmi agri science Rampur ಮುಂದಿನ ನಾನು.
ಹ್ಞೂ, ನಮ್ಮ ಹೆಸರು ಮೋಹನ್ ಗೋಪು ಚೌಹಾಣ್, ಅರ್ಜುನಿ ತಾಂಡ, ತಾಲೂಕು ಅಫ್ಜಲ್ಪುರ್, ಜಿಲ್ಲಾ ಗುಲ್ಬರ್ಗ.
ನಿಮ್ಮ ಹೆಸರು? ಹೌದ್ರಿ.
ಹೌದು.
ಹಾಂ ಹಾಂ. ಇದು ನಿಂಬಿಡಿ ಹೆಸರು ಇವು?
ಇವು ದಿಡ್ಸಿ ಗಿಡ ಅವ್ರಿ.
ದೇಡ್ಸಿ ಗಿಡ ಅದಾವ.
ಹ್ಞೂ,
ಹ್ಞೂ. ಇದಕ್ಕೆ ಇಪ್ಪತ್ತೈದು ದಿವಸದಿಂದ ಎಣ್ಣೆ ತಂದಿದ್ರಿ?
ತಂದಿದ್ರಿ ಬರೋಬರ್.
ಹಾಂ.
ಹ್ಞೂ,
ನೀವು ಹೆಂಗೆ ಎಣ್ಣೆ ತಂದಿದ್ರಿ? ನೀವು ಯಾರು ಹೇಳಿದ್ರಿ ನಿಮ್ಗೆ?
ನಮಗೆ ನಾವು ಯೂಟ್ಯೂಬ್ ಮ್ಯಾಗ ನೋಡ್ಕಿಸಿ ನಾವು ಇದು ಕಾಂಟ್ಯಾಕ್ಟ್ ಮಾಡಿ ತಂದಿದ್ದೇವೆ ರೀ.
ತಂದಿರಿ.
ಹಾಂ,
ಹಾಂ. ಇದಕ್ಕಿಂತ ಮೊದಲು ಯಾರು ತಂದಿರಿ ನಿಮ್ಮ ಊರಾಗ ರೀ, ಅರ್ಜುನಿಗೆ ರೀ?
ನಮ್ಮ ಅಂದ್ರೆ ಈ ಕಡೆ ಸಿನ್ನೂರ್ ಕಡೆ ನಮ್ಮ ದೋಸ್ತ ಅಂತ ತಂದಿದ್ರಿ, ಇದು ಗುರುಭೀಮ್ ಅಂತ ತಂದಿರು, ಮತ್ತು ಸ್ವಾಮಿ ಮಾಂತೇಶ್ ಅಂತ ತಂದಿರು.
ಹ್ಞೂ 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 ಹ್ಞೂ
ಅವ್ರಿಗೆ ಕೇಳಿ ಮತ್ತು ನಾ ತಂದ್ರಿ ಚಲೋ ಅದಪ್ಪ ನಾನು ನಾ ತಂದಿದ್ರಿ. ತಂದ ಬಳಕ ನನಗ್ರಿ ಭಾಳ ಹೆಮ್ಮೆ ಆಗ್ಯದ, ಚಲೋ ಆಗ್ಯದ ರಿಸಲ್ಟ್ ರೀ.
ಹ್ಞೂ
ನಾರೇ ಏನು ಹೇಳಲ್ಲ, ಈಗ ಬಂದದ ಅಟ್ಟು ಅಟ್ಟು ಖುಷಿಲಿಂದ ಹೇಳತ್ತೀನಿ.
ಹ್ಞೂ. ಆಟಲ್ಲ, ನೀವು ಖುಷಿಯಿಂದ ಹೇಳತ್ತೀರಿ ನೀವು.
ಅಂದ್ರೆ ಇನ್ ಮುಂದೆ ಬರ್ತಾ ಅಂತ ನಾನು ಕಾಯ್ಸದ.
ಹ್ಞೂ ಹಾಂ. ಹ್ಞೂ
ಆ ಸಲುವಾಗಿ ನಾ ಇದು ಎಣ್ಣೆ ರೀ ಏಕ್ ನಂಬರ್ ಅದ, ಈ ಎಲ್ಲ ಚಲೋ ಅದ ರೀ.
ಹ್ಞೂ. ಚಲೋ ಅದ.
ಹಾ,
ಗಿಡದಾಗ ಏನೇನು ಚೇಂಜ್ ತೋರ್ಸ್ರಿ ನೀವು ಈಗ ಗಿಡದಾಗ?
ಗಿಡದಾಗೇನ್ರಿ ಈಗ ಸದ್ಯ ರೀ ಈಗ ಬರ್ಲತ್ತ ನೋಡ್ರಿ, ಸಣ್ಣ ಸಣ್ಣ ಹೂವ ಬರ್ಲತ್ತವ. ನಾ ಎಣ್ಣೆ ಹೊಡೆದ ಬಳಕ ಅದಕ್ಕಿಂತ ಮೊದಲು ಏನೂ ಇತ್ತಿಲ್ಲ.
ಹಾಂ.
ಈಗ ಯಾಕೆ ಸುಮ್ಮ ಹೊಲನೇ ಮಾರಿ ಬಿಡ್ಬೇಕನ್ಲತ್ತಿದ.
ಹ್ಞೂ
ಯಾಕಂದ್ರೆ ಈಗ ಈ ಎಣ್ಣೆ ಕೊಟ್ಟ ಬಳಕ ಸ್ವಲ್ಪ ಹೌಸ್ ಬಂದ ನನಗೆ, ಏನ್ರ ಆಗ್ತದಪ್ಪ ಅಂತಿಸಿ.
ಹ್ಞೂ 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 ಹ್ಞೂ
ಈಗ ಚಿಗುರ್ ಬರ್ಲತ್ತದ, ಎಣ್ಣೆ ಕೊಟ್ಟಾರ.
ಹ್ಞೂ ಹ್ಞೂ
ಎಣ್ಣೆ ಕೊಟ್ಟ ಬಳಕ ನೀರ್ ಬಿ ಸ್ವಲ್ಪ ಈಗ ಬಿಟ್ಟಿನಿ, ಇನ್ನ ಬಿಡ್ಬೇಕತ್ತ. ಬಿಡದ ಬಳಕರಿ ಅದು ಹೇಳಬಾರ್ದು ಏನಾಗ್ತದೇನೋ ಮುಂದಿನ ಮಾತ.
ಹ್ಞೂ ಹ್ಞೂ.
ಈಗ ರೀ ಚಂದ ಆಗ್ಯದ ರೀ.
ಚಂದ ಆಗ್ಯದ,
ಯಾಕಂದ್ರ ರೈತರಿಗೆ ಸ್ವಲ್ಪ ಖುಷಿ ಆದಂಗ ಆಗ್ಯದ ಸದ್ಯ.
ಖುಷಿ ಆದಂಗೆ ಆಗ್ಯದ.
ಹಾ,
ಹಾಂ. ಮೊದಲೆಲ್ಲ ನೀವು ಎಲ್ಲಿ ತಂದು ಹೊಡಿತೀರಿ ನೀರು ನೀವು?
ಮೊದಲ ರಾಜೇಶ್ ಆಗ್ರೋ ಅಂತ ಇತ್ತು, ಇಂಡಿಲಿಂದ ತಂದಿದ್ರು.
ಹ್ಞೂ
ಅದು ತಂದ ಬಳಕ ರೀ ಎಷ್ಟೋ ಸಲ ತಂದು ಹೊಡೆದಿವಿ, ರಿಸಲ್ಟ್ ಏನು ಅಷ್ಟು ಖಾಸ್ ಬರ್ಲಿಲ್ಲ.
ಹ್ಞೂ ಹ್ಞೂ.
ಮತ್ತ ತರದು ಹೊಡೆದು ತರದು ಹೊಡೆದಾಗದು ಆಯ್ತಿತ್ತು. ಮತ್ತೆ ಏನು ನಮ್ಗ ಈಗಿನ ತನ ಪಟ್ಟೆ ಏನು ಅನ್ಸಿಲ್ಲ, ಅಟ್ಟೆ ಕಟ್ಟೆ.
ಅಟ್ಟೆ ಕಟ್ಟೆ ಅಷ್ಟೇ ನೀವು ಹೇಳ್ಕೊಂಡು ರಿಸಲ್ಟ್ ಬಂದಿದ್ದಿಲ್ಲ.
ಹಾ, ಏ ಇಲ್ಲ, ಇದು ಫಸ್ಟ್ ಇದರಾಗೆ ನಮ್ಗೆ ಇಷ್ಟು ಇದು ಆಗ್ಯದ.
ಹಾಂ.
ಫಸ್ಟ್ ಒಂದೇ ಸಲ ಹೊಡೆದಿ, ಒಂದೇ ಡೋಸ್ ಹೊಡೆದೀನಿ, ಇಷ್ಟ ಆಗ್ಯದ, ಇಷ್ಟು ಚೇಂಜ್ ಚೇಂಜ್ ಆಗ್ಯದ.
ಒಂದೇ ಡೋಸ್ನಾಗ ನಿಮ್ಗೆ ಇಷ್ಟೆಲ್ಲ ಚೇಂಜಸ್ ಆಗಿದೆ. ಹಾಂ, ಚೇಂಜಸ್ ಆಗ್ಯದ.
ಹಾ,
ಹಾಂ. ಮತ್ತು ಮೊದಲು ಹುಡುಗತ್ ಮೊದಲು ಗಿಡದಾಗ ಹೂವು ಹೆಂಗಿತ್ರಿ?
ಹೂವನೇ ಇತ್ತಿಲ್ಲ ಒಟ್ಟ ಒಟ್ಟು ಹೂವ ಐತಿಲ್ಲ, ಹಸಿರಿ ಗಿಡಗಳು ಹಸಿರಿದ್ವು.
ಒಟ್ಟ ಹೂವು ಇದ್ದಿಲ್ಲ. ಹ್ಞೂ.
ಈ ಹೊಡೆದ ಬಳಕ ಪೂರಾ ಚೇಂಜಸ್ ಅದು ಏನೋ ಏನೋ ದೇವ್ರಿಗೆ ಗೊತ್ತದು ಅಟ್ಟ ಬರ್ಲತ್ತವ.
ಅಟ್ ಹೂ ಬಂತ.
ಹಾ, ಬರಪ್ಲೆ ಪೂರಾ ಬಂದವ ಈಗ ಸದ್ಯ. ಅಂದ್ರೆ ಬಿ ಒಂದ್ಸಲ ಇದೇ ಎಣ್ಣೆ ನೀರ್ ನೀರ್ ಕೊಟ್ಟಂದ್ರೆ ಅದು ಹೇಳ್ಬಾರ್ದು, ಅಟ್ಟು ಬರಪ್ಲೆ ಕಾಣಲ್ಲ.
ಹ್ಞೂ. ಹಾಂ. ಪೂರಾ ಸದ್ ನಿಮ್ಮ ಮುಗುಳದ್ರಿ ಈಗ ಹೊಡೆದು ಇವತ್ತು ನೀವು ಇಪ್ಪತ್ನಾಲ್ಕು ದಿನ ಐತ್ರಿ, ಇಪ್ಪತ್ನಾಲ್ಕು ಇಪ್ಪತ್ತ್ಮೂರು ದಿನ ಆಯ್ತು.
ಹಾ, ಮುಗಳದ ಇಪ್ಪತ್ನಾಲ್ಕು ದಿವಸ. ಹಾ, ಇಪ್ಪತ್ಮೂರು ಇಪ್ಪತ್ನಾಲ್ಕು.
ಹ್ಞೂ.
ಇಲ್ಲಿ ಕಾಣತ್ತ, ಇಲ್ಲಿ ಕಾಣತ್ತ ನೋಡವ, ಇಲ್ಲಿ ಕಾಣತ್ತ ನೋಡ್ರಿ.
ಪೂರಾ ಹೂ ಕಾಣತ್ರಿ ಪೂರಾ. ಹ್ಞೂ. ಪೂರಾ ಹೂವಿನ ಮುಗುಳೆ ಅದ್ರಿ.
ಹಾ, ಮುಗುಳಿ ಇಲ್ಲಿ ನೋಡ್ರಿ, ಕಿಲಿ ಕಿಲಿ ಇಲ್ಲಿ ನೋಡ್ರಿ.
ಹ್ಞೂ ಹ್ಞೂ ಹ್ಞೂ.
ಹಾ, ಈ ಪೂರಾ ಹೂವನೇ ಅವ, ಎಲ್ಲ ಹೂವು ಬರ್ಲತ್ತವ.
ಪೂರಾ ಹೂವಿನ ಮುಗುಳೆ ಅದ. ಹಾಂ. ಈ ಎಲ್ಲ ಗಿಡಕ್ಕೂ.
ಈಗ ಬರೋ ಪೂರಾ ಪೊಸಿಷನ್ ಪೂರಾ ಅದೇ ಅದ ರೀ.
ಹ್ಞೂ ಹ್ಞೂ
ಈಗ ಒಂದ್ ಹತ್ತು ದಿವ್ಸ ಬಿಟ್ರೆ ಅದು ಏನು ಏನು ಆತನು ನೋಡ್ಬೇಕ್ರಿ.
ಹ್ಞೂ ಹ್ಞೂ.
ಈಗ ಬರಪ್ಲೆ ಚಾನ್ಸಸ್ ಅದ್ರಿ, ಫುಲ್ ಅದ್ರಿ.
ಚಾನ್ಸಸ್ ಅದ.
ಇಲ್ಲ ಬಿಟ್ರೆ
ಹ್ಞೂ.
ಅಂದ್ರೆ ರೈತರಿಗೆ ಹೇಳ್ಬೇಕಂದ್ರೆ ಇದು ರಾಂಪುರ್ಲಿಂದ ಎಣ್ಣೆ ತಂದಿದ್ದು ಚಲೋ ಅದ, ಎಲ್ಲಾ ರೈತರು ತಂದು ಹೊಡಿಬೇಕು, ಅದರ ಲಾಭ ತಗೋಬೇಕಂತ ಹೇಳಿ ನಾ ಹೇಳ್ತೀನಿ.
ಹ್ಮ್ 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 ಹೇಳ್ತೀರಿ. ಹ್ಮ್ ಹ್ಮ್
ಯಾಕಂದ್ರೆ ರೈತರಂದ್ರೆ ಬಹಳ ಮನುಷ್ಯ ಈಗ ಸದ್ಯ ಅಂದ್ರೆ ಏನು ಈಗ ನೋಡಿದ ಬಗ್ಗೆ ಗೊತ್ತಾಗ್ತದ.
ಹ್ಮ್ ಹ್ಮ್
ನಾವೀಗ ನಾ ಕೇಳಿ ಯೂಟ್ಯೂಬ್ನಾಗ ತಂದಿಕಿಸಿ ಹೊಡೆದಿನಿ, ಇದು ಚಲೋ ಆಗ್ಯದ, ತೊಗೊಂಡ್ ತಂದು ಹೊಡ್ರಿ ಅಂತ ನಾ ಹೇಳ್ತೀನಿ ಅಷ್ಟೇ.
ಹ್ಮ್ ಹೇಳ್ತೀರಿ.
ಹಾಂ, ಚಲೋ ಆಗ್ಯದ.
ನಿಮ್ಗೆಲ್ಲ ಚಲೋ ಆಗ್ಯದ್ರಿ. ಇಷ್ಟೆಲ್ಲ ನೀವು ನಿಮ್ ಮನಸ್ಸಿನ ಹೇಳತ್ತೀರಿ ನೀವು, ನಾನ್ ತಿನ್ನಿ ಕೇಳಿಲ್ಲ, ಹೌದಿಲ್ಲ?
ಹಾ, ಇಲ್ಲ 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 ಆಗ್ಯದಂತ ಹೇಳ್ತೀನಿ, ಸುಮ್ ಸುಮ್ಮನೆ ಹೇಳ್ತೀರಿ, ನಮಗೇನು ಹೋಸ್ ಬಂದದ.
ಹ್ಮ್ ಹಾ, ಇಲ್ಲೆಲ್ಲ ಹಾ ಚಲೋ ಆಗೈತ್ ಹೇಳ್ತೀರಿ.
ಹಾ, ಈಚೆ ಕಡೆ ಬಂದವ್ರು ನೋಡ್ರಿ.
ಇಲ್ಲ, ಪ್ರತಿಯೊಂದು ಗಿಡಕ್ಕೂ ಹೂವದ್ರಿ, ಇದೆ ಅಂತಲ್ಲ, ಪ್ರತಿಯೊಂದು ಗಿಡಕ್ಕೂ ಹೂವದ.
ಹಾ, ಹೌದು, ಇಲ್ಲ ಆಗ್ಯದ ಆಗ್ಯದ.
ಈಗ ನೀವು ಹಂಗೆ ಮುಂದೆ ನೋಡ್ಬೋದು ಇಲ್ಲಿ ಗಿಡದಾಗ. ಈಗ ಒಂದ್ ಗಿಡ ಅಂತ ತೋರ್ಸಲ್ಲ ನಾನು, ಎಲ್ಲಾ ಗಿಡಕ್ಕೂ ತೋರಿಸ್ತೀನಿ ನಾನು.
ಹಾ, ಇಲ್ಲ ಇಲ್ಲ ಬರ್ಲತ್ತವ್ರಿ ಇನ್ನು ಮುಂದ್ರಿ, ಇನ್ನ ನೀರ್ ಬಿಟ್ಟಿಲ್ಲ ನಾ ಇನ್ನೊಂದು ಎರಡನೇ ಕಪ್.
ಹ್ಮ್ ಈಗ ಎಲ್ಲಾ ಗಿಡಕ್ಕೂ ಮುಗುಳದ್ರಿ, ಒಂದೇ ಗಿಡಕ್ಕಂತಲ್ಲ, ಎಲ್ಲಾ ಗಿಡಕ್ಕೂ ಮುಗುಳದ.
ಹಾ, ಇಲ್ಲ
ಆಮೇಲೆ ಎಲ್ಲಾ ಗಿಡಕ್ಕೂ ಚಿಗುರದ. ಹ್ಮ್
ಇಲ್ಲ ಅಂಥವು ಸಣ್ಣ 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 ಈ ಸಣ್ಣ ಸಣ್ಣವ ಸಣ್ಣ ಸಣ್ಣವ ಈ ಪೂರ ಚಿಗುರ.
ಇಲ್ಲಿ ನೋಡ್ಬೋದು ಇಲ್ಲಿ. ಹಾ, ಇದು ಚಿಗುರು ಮೊದಲಿತ್ತ ಎಣ್ಣೆ ಹೊಡೆದು ಬಂದದ, ಇದು
ಹಾ ಹಾ, ಮೊದಲು ಇತ್ತಿಲ್ರಿ ಇದು.
ಎಣ್ಣೆ ಹೊಡೆದು ಬಂದದ.
ಹಾ, ಎಣ್ಣೆ ಹೊಡೆದ ಬಳಕೆ ಬಂದದ ಇವು.
ಹ್ಮ್ ಇದೆಲ್ಲ ಎಷ್ಟೆಲ್ಲ ಚಿಗುರು ಎಣ್ಣೆ ಹೊಡೆದು ಬಂದದ್ರಿ.
ಹಾ, ಇಷ್ಟು
ಹಾ, ಟೋಟಲ್ ಎಷ್ಟು ಗಿಡ ನಿಮ್ಮನು?
ಇವು ದಿಡ್ಸಿ ಗಿಡವ್ರಿ. ಈ ಕಡೆ ಬಂದವ್ರಿ, ಇಲ್ಲಿ ಬಂದವ್ರಿ,
ದೀಡ್ಸಿ ಗಿಡ ಅದಾವ್ರಿ. ಹ್ಮ್ ಹ್ಮ್ ನೋಡ್ರಿ, ಸಾಲಕ್ಕೆ ಈಕಟ್ಟು ಒಂದ್ ಸಾಲಕ್ಕೆ ಈಕಟ್ಟು ಹೂ ಬಂದದ.
ಇಲ್ಲಿ ಬಂದ. ಹಾ, ಬಂದವ್ರಿ.
ಪೂರ ಗಿಡನ ಮುಚ್ಚಾಕ್ದಂಗ ಆಗ್ಯದ.
ಹಾ, ಬಂದವ್ರಿ, ಪೂರ ಬಂದವ್ರಿ.
ನೋಡ್ಬೋದು ಇಲ್ಲಿ ಎಲ್ಲಾ ಹೂ ಬಂದದ. ರೈತರು ಅವ್ರ ಹುಮ್ಮಸ್ಲಿ ಅವ್ರು ಹೇಳತ್ತಾರ.
ಹಾ,
ಪ್ರತಿಯೊಂದು ಗಿಡಕ್ಕೂ ಚಿಗುರು ಅದ. ಆಮೇಲೆ ಹೂವಂತೂ ಎಲ್ಲ ಸಾಕಷ್ಟು ಬಿಟ್ಟದ ಹೂವು.
ಚಿಗುರದು ಹೂವು ಅದ.
ಹೂವಂತೂ ನೋಡಂಗಿಲ್ಲ, ಆ ಸಾಕಷ್ಟು ಆ ನಮೂನಿ ಹೂ ಬಿಟ್ಟದ. ಈ ನಿಮ್ಗ ನಾ ಬಂದೀನ್ರಿ, ಫಸ್ಟಿಗೆ ಬಂದು ನಿಮ್ಗ ಬರ್ ಕೊಟ್ಟೋಗಿದ್ದೆ, ತಗೊಂಬಂದ್ ಹೊಡೆದಿರಿ ನೀವು.
ಹ್ಮ್, ಬರ್ದು ಕೊಟ್ಟೋಗಿ. ಹ್ಮ್,
ಅದಾದ ನಂತರ ವಾಪಸ್ ಎರಡನೇ ಡೋಸ್ ಬರ್ ಕೊಟ್ಟಿನಿ, ಆಮೇಲೆ ಗೊಬ್ಬರ ಬರ್ ಕೊಟ್ಟಿನಿ.
ಬರೆದು ಕೊಟ್ಟು ಕೊಟ್ರಿ ಕೊಟ್ಟಿರಿ.
ಹಾ, ಈ ಸದ್ ನೀವು ಊರಾಗ ಎಷ್ಟು ಬಂದಿರಿ ಟೋಟಲ್ ಇಲ್ಲಿ ಈ ಶಿವಾರದಾಗ ರೀ?
ಈ ಶಿವರ್ದಾಗ ರೀ ಈಗ ಕಮ್ಸೆ ಒಂದು ಮೂವತ್ ನಾಲ್ಕು ಪಡ ಇದ್ದಿರ್ಬೇಕ್ರಿ.
ನಲವತ್ತು ನಲವತ್ತು ಪಡ ಅದಾವ.
ಮಕ್ಕಳವ್ರಿ ನಾ ಕಂಡಾಪಟ್ಟಿ ಏನು ಯಾರಿಗ್ ಗೊತ್ತಿಲ್ಲ ಇನ್ನ.
ಹಾ, ಈ ಟೋಟಲ್ ನೀವು ತಂದೋರು ಎಷ್ಟು ಜನ ಇದ್ರಿ?
ಇನ್ನು ತಂದವರು ನಾಲ್ಕೈದು ಜನ ಇದ್ದೀವಿ.
ನಾಲ್ಕು ಜನ ಇದ್ರಿ.
ಹಾಂ, ಏ ರಿಸಲ್ಟ್ ಬಂದವ.
ನಾಲ್ಕು ಜನಕ್ಕೂ ರಿಸಲ್ಟ್ ಬಂದದ. ಹ್ಮ್, ಈಗ ಎರಡನೇ ಡೋಸ್ ಬರ್ ಎಲ್ರು ಬರ್ಕೊಟ್ಟಿನಿ ನಾನು, ಎಲ್ರಿಗೂ ಗೊಬ್ಬರನ ಬರ್ಕೊಟ್ಟಿನಿ.
ಹಾಂ, ಬರ್ದು ಕೊಟ್ರಿ, ಬರ್ದು ಕೊಟ್ರಿ.
ತಂದು ಹಾಕೋರಿ. ತಂದು ಹಾಕೊಂಡು ಇಪ್ಪತ್ತೈದು ದಿವ್ಸ ಒಳಗಾಗಿ ನಿಮ್ಗೆ ಈ ನೀರ್ ಬಿಡ್ರಿ. ಇಪ್ಪತ್ತೈದು ದಿವ್ಸ ಒಳಗಾಗಿ ನಿಮ್ಗೆ ಹೆಚ್ಚಿನ ಹೂ ಬರ್ತದ.
ಹಾಕ್ತಾವ್ರಿ,
ಆಮೇಲೆ ಇದ್ರ ನಿಮ್ ಗಿಡನ ಪರಕ್ ಆತಾವ.
ಫರ್ಕ್ ಆಗ್ತಾವ್ರಿ.
ಹಾ, ಅವಾಗ ನಿಮ್ ಗೊಬ್ಬರ ಬರ್ಕೊಟ್ಟಲ್ರಿ, ಅದು ಹಾಕೋರಿ.
ಹ್ಞೂ,
ಮತ್ತೊಂದು ಇಪ್ಪತ್ತೈದು ಬಿಟ್ಟು ನಾಳೆ ನಾ ಬರ್ತೀನಿ.
ಮತ್ತೆ ಬರ್ರಿ.
ಹ್ಮ್ ಸರಿ ಆಯ್ತು, ನಮಸ್ಕಾರ.
ಆಯ್ತು, ನಮಸ್ಕಾರ.
ಹ್ಮ್.